ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯಡಿಯಲ್ಲಿ ರೈತರಿಗೆ ಟ್ರ್ಯಾಕ್ಟರ್ ಹಸ್ತಾಂತರಿಸಿದ ಕನ್ಸ್ಯೂಮರ್ ರೈಟ್ಸ್ನ ಸಿಆರ್ಒ ರಾಜು ಗಸ್ತಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಗವರ್ನಮೆಂಟ್ ಆಫ್ ಇಂಡಿಯಾದ ಕನ್ಸ್ಯೂಮರ್ ರೈಟ್ಸ್ ಅಧ್ಯಕ್ಷ ರಾಜು ಗಸ್ತಿ ಅವರ ನೇತೃತ್ವದಲ್ಲಿ ಹಿಪ್ಪರ್ಗಿ ಗ್ರಾಮದ ರೈತ ಭೀಮಪ್ಪ ವಜ್ಜರಮಟ್ಟಿ ಅವರಿಗೆ ಟ್ರ್ಯಾಕ್ಟರ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖರಾದ ಶ್ರೀಶೈಲ್ ಗುಂಡಗಿ, ಮಲ್ಲಪ್ಪ ಹೊಸ್ಮನಿ ಅವರು ಮಾತನಾಡಿ, ಇಂದು ಸಿಆರ್ಒ ಅಧ್ಯಕ್ಷ ರಾಜು ಗಸ್ತಿ ಅವರು ರೈತರು ಎಲ್ಲ ರೀತಿಯಲ್ಲಿ ಸಬಲರಾಗಿ ದುಡಿಯಬೇಕೆಂದು ಅವರು ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಟ್ರ್ಯಾಕ್ಟರ್ ಸೇರಿದಂತೆ ವಿವಿಧ ರೀತಿಯ ಸರ್ಕಾರದ ಸೌಲಭ್ಯಗಳನ್ನು ವಿತರಿಸ್ತಾ ಇದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಿಆರ್ಒ ರಾಜು ಗಸ್ತಿ, ಪ್ರಮುಖರಾದ ಪ್ರಕಾಶ್ ಕನಬೂರ್, ಸೂರಜ್ ಕುಡ್ರಾನಿ, ಅಕ್ಬರ್ ಜಮಾದಾರ್, ಮೀರಾ ವಂಟಮೋರಿ, ಕಾಡಪ್ಪ ದೇಸಾಯಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ಯೋಜನೆ ಅಡಿಯಲ್ಲಿ ರಾಜೀವ್ ಗಸ್ತಿಯವರ ನೇತೃತ್ವದಲ್ಲಿ ಭೀಮಪ್ಪ ವಜ್ರಮಟ್ಟಿ ಸಾಕಿನ್ ಹಿಪ್ಪರ್ಗಿ ಅವರಿಗೆ ಜಾನ್ ಡಿಯರ್ ಟ್ರ್ಯಾಕ್ಟರನ್ನು ಕೊಡಮಾಡಲಾಗಿದೆ. ಕಾರಣ ಇಷ್ಟೇ, ಭಾರತದಲ್ಲಿಯ ಎಲ್ಲ ರೈತರು ಉಜ್ವಲವಾಗಲಿ ಅಂದಳು ಬೆಳೆಯಲು ಅವರ ಅಭಿವೃದ್ಧಿಯ ಸಲುವಾಗಿ ಟ್ರ್ಯಾಕ್ಟರ್ ಅಷ್ಟೇ ಅಲ್ಲ, ಕೃಷಿ ಉಪಕರಣಗಳನ್ನು ಸಹ ವಿತರಿಸಲಾಗುತ್ತಿದೆ. ಆದ ಕಾರಣ ಎಲ್ಲ ರೈತರು ಈ ಸರ್ಕಾರದ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಲು ತಾವು ಉತ್ಸುಕರಾಗಬೇಕೆಂದು ಈ ಮೂಲಕ ನಾನು ತಿಳಿಯ ಬಯಸುತ್ತೇನೆ.
ಇವತ್ತಿನ ಸಮಾರಂಭದಲ್ಲಿ ಒಕ್ಕಲತನದ ಸಾಮಗ್ರಿಗಳು L&T tractor CRO Rajiv Gasti ಅಂತ ದಿಲ್ಲಿದಿಂದ ಅಪ್ರೂವಲ್ ಆದವರು, ಅವರು ಇದ್ರ ಮೇಲೆ ರೈತರಿಗೆ ಅನುಕೂಲ ಮಾಡೋ ಸಂಬಂಧ ಬೋರನ್ನು, ಟ್ರ್ಯಾಕ್ಟರನ್ನು ನನ್ನ ಸಮಕ್ಷಮ ನನ್ನ ಕೈಲಿ ಹಸ್ತಾಂತರ ನಾಲ್ಕನೇ ಟ್ರ್ಯಾಕ್ಟರ್ ಇದು ಕೊಡೋದು ರೈತರಿಗೆ ಅನುಕೂಲ ಮಾಡಕತ್ತಾರು. ಅದನ್ನೇನು ವ್ಯವಸ್ಥೆ ಐತಿ ಅವ್ರಿಗೆ ನೀವೇನ ಕೇಳಬೇಕು ಹೇಳ್ಬೇಕು ಅಂದ್ರೆ ರೈತರ ಅನುಕೂಲ CR Raju ಅಂತೇಳಿ ಆಗ ಸಮಕ್ಷಮ ಮುಧೋಳ್ ಜಮಖಂಡಿ ಟ್ರ್ಯಾಕ್ಟರ್ ಕೊಡೋದು ನಾಲ್ಕನೇ ಟ್ರ್ಯಾಕ್ಟರ್ ಈ ಸಮಕ್ಷಮ 3 ತಿಂಗಳದಾಗ. ನಾ ಟೋಟಲ್ ಇದಾಗ 50 ಕೊಟ್ಟಾರ. ನಾನು ಸಮಕ್ಷಮ ಒಟ್ಟು ಒಂದು ತಿಂಗಳದಾಗ ನಾಲ್ಕು ಟ್ರ್ಯಾಕ್ಟರ್ ಕೊಟ್ಟಾರ. ನಿಮ್ಗೇನು ಅನುಕೂಲ ಆಗತ್ತೆ ಅವ್ರಿಗೆ ಬಂದು ಭೇಟಿ ಆಗ್ರಿ.